ನಮಸ್ಕಾರ ಸ್ನೇಹಿತರೆ, S N C all in one channel ಇನ್ನೊಂದು ಹೊಸ ವಿಡಿಯೋಗೆ ಸ್ವಾಗತ. ಕನ್ನಡ ಸುಭಾಷಿತಗಳು ಜೀವನದ ಅತಿ ಅಮೂಲ್ಯವಾದ ಅನುಭವಗಳನ್ನು ಆರಿಸಿ ಬರೆದಿರ್ತಕ್ಕಂತಹ ಸಾರ್ವಕಾಲಿಕವಾಗಿ ಬೆಲೆಯುಳ್ಳಂತಹ ಮಾತುಗಳು ಇವು. ಮನುಷ್ಯನಲ್ಲಿರುವ ವಿಷ ಸದಾಕಾಲ ಇತರರ ಬಗ್ಗೆ ಇಲ್ಲಸಲ್ಲದ ಆರೋಪಗಳನ್ನು ಹುಡುಕಿ ಹುಡುಕಿ ತೆಗೆದು ಆರೋಪಿಸುವುದಲ್ಲದೆ ಸುತ್ತಲಿನ ವಾತಾವರಣವನ್ನು ಕಲುಷಿತಗೊಳಿಸುತ್ತದೆ. ಕೊನೆಗೆ ತನ್ನ ಆಶ್ರಯದಾತನನ್ನೇ ವಿನಾಶದತ್ತ ದೂಡುತ್ತದೆ. ನಮ್ಮೊಳಗೆ ವಿಷ ಸೇರದಂತೆ ಎಚ್ಚರವಾಗಿರಬೇಕು. ತಂದೆ ತಾಯಿಯರು ಮಕ್ಕಳಿಗಾಗಿ ಪಡುವ ಪಾಡು ಅನುಗಾಲ ಮುಗಿಯದ ಹಾಡು. ಒಂದು ಜವಾಬ್ದಾರಿ ಮುಗಿಯಿತು ಎನ್ನುವಾಗ ಇನ್ನೊಂದು ರೂಪದ ಸಂಕಷ್ಟ ಪ್ರತ್ಯಕ್ಷವಾಗುತ್ತದೆ. ಆ ಜವಾಬ್ದಾರಿ ಕಳೆಯಿತು ಎನ್ನುವಾಗ ಮತ್ತೊಂದು ನೋವು ಮಕ್ಕಳಿಂದ ಕಾದಿರುತ್ತದೆ. ಸಂಕಟದ ಸರಪಳಿ ಮುಗಿಯುವುದೇ ಇಲ್ಲ. ಇದೇ ಜೀವನದ ಕಹಿ ಸತ್ಯ. ಕೊನೆಯಿರದ ಆಲೋಚನೆಗಳನ್ನು ಮಿತಿಗೊಳಿಸಿ, ಮುಗಿಯದ ಮಾತುಗಳನ್ನು ಕೊನೆಗೊಳಿಸಿ, ನೋಡುವ ನೋಟವನ್ನು ಹದಗೊಳಿಸಿ, ಮಿತಿಯಿರದ ಆಸೆಗಳನ್ನು ಮಿತಿಗೊಳಿಸಿ, ಅತಿಯಾದ ಮೋಹವನ್ನು ತ್ಯಜಿಸಿ, ಮುಗಿಯದ ಬಂಧವನ್ನು ಮುಕ್ತಾಯಗೊಳಿಸಿ. ಆಗಲೇ ಎಲ್ಲ ನೋವುಗಳಿಂದಲೂ ಹೊರಬರಲು ಸಾಧ್ಯ. ನಾನು ನನ್ನದು ಎನ್ನುವ ಮೋಹ ಒಳ್ಳೆಯದಲ್ಲ. ಅದು ಒಂದಲ್ಲ ಒಂದು ರೀತಿಯಲ್ಲಿ ಕಹಿಯನ್ನು ಕೊಡುತ್ತಲೇ ಇರುತ್ತದೆ. ಅದು ನಮ್ಮದು ಎಂಬ ಭಾವನೆಯಿಂದ ಸಿಹಿ ಎಂದುಕೊಳ್ಳುತ್ತೇವೆ ಅಷ್ಟೇ. ನಿಜದಲ್ಲಿ ಅದು ಕಹಿಯೇ ಆಗಿರುತ್ತದೆ ಮತ್ತು ಅದನ್ನು ಒಪ್ಪಿಕೊಳ್ಳುವ ಧೈರ್ಯ ನಮಗೆ ಇರುವುದಿಲ್ಲ. ಅತಿಯಾದ ಪ್ರೀತಿ, ಅತಿಯಾದ ಮಮತೆ, ಅತಿಯಾದ ಸಹನೆ, ಅತಿಯಾದ ಮೋಹ, ಅತಿಯಾದ ಆಸೆ, ಅತಿಯಾದ ವಾಂಛೆ, ಅತಿಯಾದ ನಿರೀಕ್ಷೆ, ಅತಿಯಾದ ಸಂಬಂಧ, ಅತಿಯಾದ ಬಹಳಷ್ಟು ವಿಷಯಗಳು ಅತಿಯಾದ ದುಃಖಕ್ಕೆ ಈಡು ಮಾಡುತ್ತವೆ. ಅತಿಯಾದರೆ ಅಮೃತವೂ ವಿಷವಾಗುವುದು. ಅತಿಯನ್ನು ಮಿತಿಗೊಳಿಸಬೇಕು. ದೂರದಲ್ಲಿ ಕಾಣುವ ಬೆಟ್ಟ ಪರ್ವತಗಳು ಹಸಿರಾಗಿ ಸುಂದರವಾಗಿ ಕಾಣುತ್ತವೆ. ಆದರೆ ಹತ್ತಿರ ಹೋದಂತೆಲ್ಲ ಸೌಂದರ್ಯದ ಜೊತೆ ಅದರ ಭಯಾನಕತೆಯ ಅನಾವರಣವಾಗುತ್ತದೆ. ಒಳಿತು ಕೆಡುಕುಗಳ ಸಂಗಮ ಬದುಕಿನ ನಿಜವಾದ ಅರ್ಥ ಎಂಬುದನ್ನು ತೆರೆದಿಡುತ್ತದೆ. ವಾಸ್ತವದಲ್ಲಿ ಬದುಕಿ ಎಂಬುದನ್ನು ತಿಳಿಸುತ್ತದೆ. ಆರೋಗ್ಯವು ಔಷಧಿಯಿಂದ ಬರುವುದಿಲ್ಲ. ಉತ್ತಮವಾದ ಪ್ರೀತಿ, ಆಹಾರ, ಮಾನಸಿಕ ನೆಮ್ಮದಿ, ನಿಜವಾದ ಕಾಳಜಿ, ಅಗತ್ಯವಾದ ಸಹಕಾರ, ಸಹಾಯ ಮತ್ತು ಮುತುವರ್ಜಿಯಿಂದ ಮಾತ್ರ ಆರೋಗ್ಯ ಉತ್ತಮವಾಗಲು ಸಾಧ್ಯ. ಸದಾ ಒತ್ತಡಕ್ಕೊಳಗಾಗುವುದು ಕೂಡ ಆರೋಗ್ಯವನ್ನು ಹಾಳು ಮಾಡುವ ಒಂದು ಸಾಧನ. ಮಾತುಗಳಿಂದ ಮತ್ತು ಕೃತಿಗಳಿಂದ ಮನಸ್ಸಿನ ಮೇಲೆ ಉಂಟಾಗುವ ನೋವು ಬೂಟಾಟಿಕೆಯ ಮಾತುಗಳಿಂದ ಶಮನವಾಗುವಂತಹದ್ದಲ್ಲ. ಕೃತಘ್ನ ಜನರು ಮಾಡಿದ ಗಾಯ ಜೀವನ ಪರ್ಯಂತ ಹುಣ್ಣಾಗಿ ಕಾಡುತ್ತಾ ಇರುತ್ತದೆ. ಅಂತಹ ಜನರು ಹತ್ತಿರದವರಾದರೂ ಸಹ ಅವರಿಂದ ದೂರ ಇರುವುದು ಕ್ಷೇಮಕರ. ಇದಾಗಿತ್ತು ಇಂದಿನ ವಿಡಿಯೋ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ದಯಮಾಡಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಎಲ್ಲರಿಗೂ ಫಾರ್ವರ್ಡ್ ಮಾಡಿ. ನಮಸ್ಕಾರ.